Hi ಎಲ್ರಿಗೂ, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡು ನಾನಿವತ್ತು ಸಂಡೇ ವ್ಲಾಗ್ನ ನಾನಿವತ್ತು ಶೇರ್ ಮಾಡ್ಕೋತಾ ಇದ್ದೀನಿ. ಸೊ ಸಂಡೇ ನಾನಿವಾಗ ಮಧ್ಯಾಹ್ನ ಮೂರು ಮೂರುವರೆ ಆಗಿತ್ತು. ಅವಾಗ ಸ್ವಲ್ಪ ಹೊರಗಡೆ ಹೋಗಿ ಬರೋಣ ಅಂತ ಹೇಳ್ಬಿಟ್ಟು ಸಿಟಿಗೆ ಹೊರಟಿದ್ವಿ. ಅಮ್ಮನೂ ಊರಿಂದ ಬಂದಿದ್ದರು. ಸೊ ಹಾಗಾಗಿ ನಾನು ಯಾವಾಗ್ಲೂ ರೆಸಿಪೀಸ್ನ ಶೇರ್ ಮಾಡ್ತಾಯಿದ್ದೆ ಅಲ್ವಾ, ಸೊ ಹಾಗೆ ಇವತ್ತು ನಾನು ಒಂದು ಹೊರಗಡೆ ಹೋಗಿ ಬರೋ ವೀಡಿಯೋನ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಆ ವೀಡಿಯೋನ ಅಪ್ಲೋಡ್ ಮಾಡ್ತಾಯಿದ್ದೀನಿ. ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ನಿಮ್ಗೆ ಏನು ಅನ್ಸುತ್ತೆ ತಿಳಿಸಿ, ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡಿ. ಫೇಸ್ಬುಕ್ಕಲ್ಲಿ ಯಾರು ನೋಡ್ತಾ ಇದ್ದೀರಾ ಫಾಲೋ ಮಾಡಿ ಅಂತ ಕೇಳ್ಕೊತೀನಿ. ನಾನಿವತ್ತು ಸುಮ್ಮನೆ ಸಿಂಪಲ್ಲಾಗಿ ಮಾಮೂಲಿಯಾಗೆ ರೆಡಿ ಆಗಿಬಿಟ್ಟು ಹೋಗಿ ಬರೋಣ ಅಂತ ಈಗ ನಾವು ಹೊರಡ್ತಾ ಇದ್ದೀವಿ. ಹಾಗೆ ನಾವು ಇವಾಗ by walk bus stop, so ಬಸ್ಸಲ್ಲಿ ಹೋಗೋಣ ಅಂತ ಹೇಳ್ಬಿಟ್ಟು, ಹಾಗೆ ನಾನು ಸ್ವಲ್ಪ ಮನೆಗೆ ಸ್ವಲ್ಪ ಐಟಮ್ಸ್ ಬೇಕಿತ್ತು. ಸೊ ಹಾಗಾಗಿ ನಾನು ಆಲ್ಮೋಸ್ಟ್ ಸ್ವಲ್ಪ ಮನೆಗೆ ಬೇಕಾಗುವಂಥ ಐಟಮ್ಸ್ನ ನಾನು ವಿಶಾಲ್ ಮೆಗಾ ಮಾರ್ಟ್ ಅಂತ ಏನು ಹೇಳ್ತೀವ ಇದೆಯಲ್ಲ, ಸೊ ಅಲ್ಲಿ ನಾನು ತಗೊಳ್ಳೋದು ಜಾಸ್ತಿ. ತುಂಬ ಚೆನ್ನಾಗಿರುತ್ತೆ, ಕ್ವಾಲಿಟಿ ಆಗಿರ್ಬೋದು, ಪ್ರೈಸ್ ವೈಸ್ ಆಗಿರ್ಬೋದು, ತುಂಬ ಚೆನ್ನಾಗಿರುತ್ತೆ. ಸೊ ಹಾಗಾಗಿ ನಾನು ಅಲ್ಲೇ ಜಾಸ್ತಿ ಹೋಗಕ್ಕೆ ಹೋಗ್ತೀನಿ. ಹಾಗಾಗಿ ಇವಾಗ ಹೋಗೋಣ ಅಂತ ಹೇಳ್ಬಿಟ್ಟು ನಮಗೆ ಮನೆಗೆ city bus stand, city bus ತುಂಬ ನಮಗೆ ನಿಯರ್ ಇರೋದ್ರಿಂದ ಸೊ ಸಿಟಿ ಬಸ್ಗೆ ಬಂದು ಹಾಗೆ ಬೈ ವಾಕಲ್ಲಿ ನಾವು ನಡ್ಕೊಂಡು ಬಂದರೆ ಸಿಟಿ ಬಸ್ ಸ್ಟ್ಯಾಂಡಿಂದ ವಿಶಾಲ್ ಮಾರ್ಟ್ಗೆ ತುಂಬ ನಿಯರ್ ಇದೆ. ಮೈಸೂರಲ್ಲಿ ಮೈಸೂರಲ್ಲಿ ಯಾರಿದ್ದೀರಾ ಹೋಗಬೇಕು. ಸೊ ಸಿಟಿ ಬಸ್ ಬಂದರೆ ನೀವು ಬೈ ವಾಕ್ ಹೋಗ್ಬೋದು. ವಿಶಾಲ್ ಮೆಗಾ ಮಾರ್ಟಲ್ಲಿ ನಿಮಗೆ ಎಲ್ಲ ತರಹದ ಪ್ರಾಡಕ್ಟ್ಸ್ಗಳು ಸಿಗತ್ತೆ. ಮೆನ್ಸ್ಗಳದ್ದು ಬಟ್ಟೆಗಳಾಗಿರ್ಬೋದು, ಅಥವಾ ಗರ್ಲ್ಸ್ದು ಟಾಪ್ಸ್ ಆಗಿರ್ಬೋದು, ಲೆಗ್ಗಿನ್ಸ್ಗಳಾಗಿರ್ಬೋದು, ಫೆಸ್ಟಿವಲ್ ವೇರ್ಸ್ ಆಗಿರ್ಬೋದು, ಎಲ್ಲ ಥರನೂ ಕಿಡ್ಸ್ದು ಕೂಡ ಅಷ್ಟೇ. ಮಕ್ಳ ಬಟ್ಟೆಗಳು ತುಂಬ ಚೆನ್ನಾಗಿರುತ್ತೆ, ಕ್ವಾಲಿಟಿ ನಮಗೆ ತುಂಬ ಚೆನ್ನಾಗಿರುತ್ತೆ. ರೇಟ್ ಸ್ವಲ್ಪ ಹೈ ಅನ್ನಿಸ್ಬೋದು ನಮಗೆ ಈಗ ಮಾರ್ಕೆಟಲ್ಲಿ ನಮಗೆ ಸಿಗೋದಕ್ಕೂ ಇಲ್ಲಿಗೂ, ಬಟ್ ಕ್ವಾಲಿಟಿ ತುಂಬ ಚೆನ್ನಾಗಿರುತ್ತೆ.
ಹಂಗಾಗಿ ನಾನು ಜಾಸ್ತಿ ವಿಶಾಲ್ ಮಾರ್ಟ್ನ ನಾನು ಪ್ರಿಫರ್ ಮಾಡ್ತೀನಿ. ಹಾಗಂತ ನಾನೇನು ಹೊರಗಡೆ ತಗೊಳ್ಳೋದೇ ಇಲ್ಲ ಅಂತಲ್ಲ, ಹೊರಗಡೆನೂ ತಗೋತೀನಿ, ಇಲ್ಲೂ ತಗೋತೀನಿ. ಎಲ್ಲಿ ಇಷ್ಟ ಆಗುತ್ತೆ ಆದ ಕಲೆಕ್ಷನ್ಸ್ನ ತಗೋತೀನಿ. ನೀವು ನೋಡ್ತಾ ಇದ್ದೀರ, ನನ್ನ ಡಿಪಾರ್ಟ್ಮೆಂಟ್ಸ್ಗಳು ಸುಮಾರಿದೆ. ಹೇರ್ ಬ್ಯಾಂಡ್ಸ್ಗಳಾಗಿರ್ಬೋದು, ಕ್ಲಿಪ್ಸ್ಗಳು ಎಲ್ಲ ಥರನೂ ಸಿಗುತ್ತೆ. ಮಕ್ಕಳಿಗೆ ಟಾಯ್ಸು, ಪೆನ್ಸಿಲು, ಬುಕ್ಸ್ಗಳಾಗಿರ್ಬೋದು, ಅಥವಾ ಡ್ರಾಯಿಂಗ್ಗೆ ಕ್ಲೇ ಬ್ಯಾಗ್ಸು, ವಾಟ್ರ್ ಬಾಟಲ್ಸು ಪ್ರತಿಯೊಂದು ಸಿಗುತ್ತೆ. ನಾನು ಹೇಳಿದ್ನಲ್ಲ, ಮನೆಗೆ ಏನು ನಮಗೆ ಐಟಮ್ಸ್ ಬೇಕು ನಮಗಾಗಿರಲಿ ಅದೆಲ್ಲವೂ ಸಿಗತ್ತೆ. ಹಾಗೆಯೇ ಮನೆಗೆ ನೋಡಿ, ನನಗೆ ಮ್ಯಾಟ್ಸ್ ಬೇಕಿತ್ತು. ಸೊ ಹಾಗಾಗಿ ನಾನು ಸ್ವಲ್ಪ ಮ್ಯಾಟ್ಸ್ಗಳು ತೊಗೊಳ್ಳೋಣ ಅಂತ ಹೇಳ್ಬಿಟ್ಟು, ನಿಮಗೆ ಮ್ಯಾಟ್ಸ್ ನೀವು ನಂಬಲ್ಲ, ನೈನ್ಟೀನ್ ರುಪೀಸಿಂದನೂ ಇದೆ. ಒನ್ ನೈನ್ ನೈನ್ಟೀನ್ ರುಪೀಸಿಂದನೂ ನಿಮಗೆ ಸ್ಟಾರ್ಟ್ ಆಗುತ್ತೆ. ನೈನ್ಟೀನಿಂದ ನಿಮಗೆ ಫೈವ್ ಹಂಡ್ರೆಡ್ ತೌಸಂಡ್ವರೆಗೂ ನಿಮಗೆ ಕಾರ್ಪೆಟ್ಸ್ಗಳಾಗ್ಬೋದು. ಒಂದೊಂದು ಒಂದೊಂದು ರೇಂಜಲ್ಲಿರುತ್ತೆ. ನಮ್ಗೆ ಯಾವ್ದು ಇಷ್ಟ ಆಗುತ್ತೆ ಸೊ ಅದನ್ನ ತೊಗೋಬೋದು. ಹಾಗೆ ಟವಲ್ಸ್ಗಳಾಗಿರ್ಬೋದು, ನಮಗೆ ವರ್ತ್ ಅನಿಸುತ್ತೆ. ಹಾಗೆ ಲೈಫ್ ತುಂಬ ಚೆನ್ನಾಗಿ ಬರುತ್ತೆ. ಈಗ ನಾವು ಒಂದು ಹಣ್ ಇಲ್ಲಿ ಇಲ್ಲಿ ನಾನು ನೋಡಿದ್ದು ninety nine rupees towel one. ಅದೇ ನಾ ಹೇಳಿದ್ನಲ್ಲ ಹಾಗೆ ನಾವು ಹೇಗೆ ಅಮೌಂಟ್ ಕೊಡ್ತೀವಿ ಆ ರೀತಿಯಾಗಿ ಬರುತ್ತೆ. ಕಲರ್ ಶೇಡ್ ಹೋಗಲ್ಲ. ನಾನು ನನ್ನ ಮಕ್ಳಿಗೆ ಬಟ್ಟೆಗಳನ್ನ ತುಂಬ ಸುಮಾರು ಅಲ್ಲೇ ಯೂ ಅಲ್ಲಿಂದಲೇ ತಂದು ನಾನು ಹಾಕೋದು, ಯೂಸ್ ಮಾಡೋದ್ರಿಂದ ನಮಗೆ ಒಂದು ಚೂರು ಅದು ಶೇಡ್ ಹೋಗೋದೇ ಇಲ್ಲ. ಈ ಕೆಲವು ಬಟ್ಟೆಗಳು ಹೇಗೆ ಅಂದರೆ, ನಾವು ನೀರಿಗೆ ಹಾಕಿದ ತಕ್ಷಣ ಏನಂತ ನೀರು ಬಿಟ್ಕೊ ಕಲೆ ಬಿಟ್ಕೊಳ್ಳುತ್ತೆ, ಅಥವಾ ಏನಂತಾರೆ ಕಲರ್ ಬಿಟ್ಕೊಳ್ಳುತ್ತೆ, ಅಥವಾ ಅದ್ರ ಮೇಲೆ ಮೇಲಿರೋ ಪ್ರಿಂಟ್ಸ್ಗಳು ಅದೆಲ್ಲ ಹೊರಟೋಗುತ್ತೆ. ಬಟ್ ವಿಶಾಲ್ ಮಾರ್ಟಲ್ಲಿ ನಾನು ತೊಗೊಂಡಿರೋ ಬಟ್ಟೆಗಳು ಒಂದು ಕೂಡ ಕಲರ್ ಹೋಗಲ್ಲ, ಶೇಡ್ ಆಗಿರೋ ಥರ ಆಗಲ್ಲ. ಪ್ರಿಂಟ್ಗಳು ಹೇಗಿರುತ್ತೋ ಆ ಈಗಲೂ ಹಾಗೇ ಇದೆ. ನಾನೊಂದು ನಾನು ವಿಶಾಲ್ ಮಾರ್ಟಲ್ಲಿ ಶಾಪಿಂಗ್ ಮಾಡೋಕೆ ಹಿಡಿದು, ನಾನೇನು ಮದುವೆ ಆಗಿ ನಾನು ಮೈಸೂರಿಗೆ ಬಂದೆ, ಸೊ ಆವಾಗಿಂದಲೂ ನಾನು ವಿಶಾಲ್ ಮಾರ್ಟಲ್ಲಿ ತಗೋತಾ ಇರೋದು ಬಟ್ಟೆಗಳನ್ನ. ಮಕ್ಕಳಿಗಂತೂ ಜಾಸ್ತಿನೇ ತಗೋತೀನಿ. ನಮ್ಮದು ಸ್ವಲ್ಪ ಅಲ್ಲೂ ನೋಡ್ತೀನಿ, ಹೊರಗೂ ನೋಡ್ತೀನಿ. ನಮಗೆ ಸ್ವಲ್ಪ ಲೇಡೀಸು ಸ್ವಲ್ಪ ಕಾಸ್ಟ್ಲಿ ಅನಿಸುತ್ತೆ ಬಿಟ್ಟರೆ ಮಕ್ಕಳು ತುಂಬ ರೀಸನಬಲ್ ಇದೆ. ಹಾಗೆ ಹೋಮ್ ಪ್ರಾಡಕ್ಟ್ಸು ಕೂಡ ಅಷ್ಟೇನೆ. ನೀವು ನೋಡ್ತಾ ಇದ್ದೀರಲ್ಲ, ಗ್ಲಾಸ್ ಐಟಮ್ಸ್ ಆಗಿರ್ಬೋದು, ಪ್ಲಾಸ್ಟಿಕ್ ಐಟಮ್ಸ್ ಆಗಿರ್ಬೋದು, ಮಾಪ್ ಸಿಗತ್ತೆ ನಮಗೆ, ಪ್ರತಿಯೊಂದು ಸಿಗತ್ತೆ. ನಾನು ಹೇಳ್ತೀನಲ್ಲ, ಕ್ವಾಲಿಟಿ ತುಂಬ ಚೆನ್ನಾಗಿರುತ್ತೆ. ಸೊ ಹಾಗಾಗಿ ಒಂದ್ಸರಿ ನೀವು ಹೋಗಿ, ಅವಾಗ ನಿಮಗೂ ಅದು ಎಕ್ಸ್ಪೀರಿಯೆನ್ಸ್ ಆಗುತ್ತೆ. ಸೊ ಹಾಗೆ ಬರ್ತಾ ಈಗ ಏನಾದ್ರು ತಿನ್ನೋಣ ಅಂತ ಹೇಳ್ಬಿಟ್ಟು ಅಲ್ಲೇ ನಮ್ಮ ಚಿಕ್ಕಡಿಯಾರ ನಿಯರೇ ಬರುತ್ತೆ. ಚಿಕ್ಕಡಿಯಾರ ನಿಯರೇ ವಿಶಾಲ್ ಮಾರ್ಟ್ ಇರೋದು. ಬೈ ವಾಕಲ್ಲೇ ನಾವು ಬಂದು ಆನಂತರ ನಾವು ಸ್ವಲ್ಪ ಸ್ನ್ಯಾಕ್ಸ್ ತಿಂದ್ಕೊಂಡು ಮನೆಗೆ ಹೊರಟ್ವಿ. ಇಷ್ಟ ಆಗಿದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿ, ಫಾಲೋ ಮಾಡಿ ಅಂತ ಕೇಳ್ಕೊತೀನಿ. Thank you.